ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ravichandran ಅಂದ್ರೆ ಕನ್ನಡ ಸಿನಿಮಾ ರಂಗದ ಪಾಲಿನ ಕಳಶ ಇದ್ದಂತೆ. ತಮ್ಮ ಇಡೀ ಜೀವನವನ್ನೇ ಸಿನಿಮಾ ರಂಗಕ್ಕೆ ಮೀಸಲಿಟ್ಟಂತ ಮಹಾನ್ ನಟ. ಬಹುತೇಕರು ಸಿನಿಮಾ ರಂಗಕ್ಕೆ ಬಂದ ಮೇಲೆ ಕೋಟಿ ಕೋಟಿ ಹಣ ಮಾಡ್ತಾರೆ. ಅದರಲ್ಲೂ ಸ್ಟಾರ್ ನಟ ಆದ್ರಂತೂ ಮುಗ್ದೇ ಹೋಯ್ತು, ಮನೆ ಆಸ್ತಿ ಬಂಗ್ಲೆ ಅಂತ ಜಬರ್ದಸ್ತ್ ಆಗಿರ್ತಾರೆ. ಆದ್ರೆ ravichandran ಬಂದಿದ್ದನ್ನೆಲ್ಲ ಸಿನಿಮಾಗಳಿಗೆ ಹಾಕಿ ಬರಿಗೈಯಲ್ಲಿ ಕೂತ ಮಹಾನ್ ನಾಯಕ ಇವರು. ಸಿನಿಮಾ ರಂಗವೇ ನನಗೆಲ್ಲ ಕೊಟ್ಟಿದ್ದು, ಹೀಗಾಗಿ ಅಲ್ಲಿಂದ ಬಂದ ಹಣವನ್ನ ಸಿನಿಮಾ ರಂಗಕ್ಕೆ ಕೊಡಬೇಕು ಅಂತ ಇರೋ ಮನೆಯಿಂದ ಹಿಡಿದು ಆಸ್ತಿಯನ್ನೆಲ್ಲ ಮಾರಿ ಸಿನಿಮಾ ಮಾಡಿದವರು ಇವರು. ಕನ್ನಡ ಸಿನಿಮಾ ರಂಗದಲ್ಲಿ ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲದಂತೆ ಬದುಕ್ತಿರೋರು ನಟ ravichandran. ಸಿನಿಮಾಗಳಲ್ಲಿ ಹೆಣ್ಮಕ್ಳನ್ನ ತುಂಬಾನೇ ಬೋಲ್ಡ್ ಆಗಿ ತೋರಿಸ್ತಾರೆ ಅಂದ ಮಾತ್ರಕ್ಕೆ ಯಾವತ್ತೂ ಕೂಡ ಹೆಣ್ಮಕ್ಳನ್ನ ಕೆಟ್ಟದಾಗಿ ನೋಡಿದವರಲ್ಲ. ಬಹುಶಃ ಇದೇ ಕಾರಣಕ್ಕೋ ಏನೋ ನಟ ravichandranಗೆ ಲೇಡಿ ಫ್ಯಾನ್ಸ್ ಜಾಸ್ತಿ ಇರೋದು. ಆದ್ರೆ ಇಂಥ ಮಹಾನ್ ನಟನ ಮೇಲೆ ಸ್ಟಾರ್ ನಟಿಯೊಬ್ಬಳು ಅತ್ಯಾಚಾರ ಆರೋಪ ಮಾಡಿದ್ರು. ನಟ ravichandran ನನ್ನನ್ನ ಅತ್ಯಾಚಾರ ಮಾಡೋದಕ್ಕೆ ನೋಡಿದ್ರು ಅಂತ ಎಲ್ಲೆಡೆ ಪುಕಾರ್ ಹಬ್ಸಿದ್ರು. ಇವರು ಬೇರೆ ಯಾರೂ ಅಲ್ಲ, ಮೇಷ್ಟ್ರು ಸಿನಿಮಾದ ನಟಿ ಬಿಂದಿಯಾ. ravichandran ಜೊತೆಗೆ ಸಿನಿಮಾ ಮಾಡಿ ravichandran ಮೇಲೆ ಇಂತಹದ್ದೊಂದು ಗಂಭೀರ ಆರೋಪ ಮಾಡಿದವರು ನಟಿ ಬಿಂದಿಯಾ. ನಟ ravichandran ಮೇಲೆ ಇಲ್ಲಸಲ್ಲದ ಆರೋಪ ಮಾಡಿದ್ದ ನಟಿ ಬಿಂದಿಯಾಗೆ ravichandran ಪಾಠ ಕಲಿಸಿದ್ದ ಹೇಗೆ? ನಿಜಕ್ಕೂ ಆ ದಿನ ಆಗಿದ್ದೇನೋ? ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಕ್ರೇಜಿ ಸ್ಟಾರ್ ravichandran ಅವರ ಸಿನಿಮಾಗಳಲ್ಲಿ ಹೀರೋಯಿನ್ಗೆ ತುಂಬಾ ವಿಶೇಷ ಸ್ಥಾನ ಇರುತ್ತೆ. ಇದೇ ಕಾರಣಕ್ಕೇನೆ ravichandran ಸಿನಿಮಾ ಅಂದ್ರೆ ಆಗಿನ ಕಾಲದಲ್ಲಿ ಹೀರೋಯಿನ್ಗಳು ನಾ ಮುಂದು ತಾ ಮುಂದು ಅಂತಿದ್ರು. ravichandran ಅವರ ಒಂದೇ ಒಂದು ಸಿನಿಮಾದಲ್ಲಾದ್ರೂ ನಟಿಸ್ಬೇಕು ಅಂತ ಅದೆಷ್ಟೋ ಹೀರೋಯಿನ್ಗಳೇ ಕನಸು ಕಂಡಿದ್ರು. ನಿಜ ಸ್ಥಿತಿ ಹೀಗಿರುವಾಗ ಅಲ್ಲೊಬ್ಬ ನಟಿಮಣಿ ಬಿಂದಿಯಾ ravichandran ಅವರ ಕೈಯಿಂದಲೇ ಕೇವಲ ಒಂದೇ ಒಂದು ರೂಪಾಯಿಯ ಮಾನನಷ್ಟ ಮೊಕದ್ದಮೆ ಕೇಸ್ ಹಾಕಿಸ್ಕೊಂಡಿದ್ಲು. ಇದರೊಂದಿಗೆ ನಟಿ ಬಿಂದಿಯಾ ಬೆಲೆ ಕೇವಲ ಒಂದೇ ಒಂದು ರೂಪಾಯಿ ಅನ್ನೋದನ್ನ ತೋರಿಸ್ಕೊಟ್ಟಿದ್ರು ನಟ ravichandran. 1992ರಲ್ಲಿ ರಿಲೀಸ್ ಆಗಿದ್ದ ಹಳ್ಳಿ ಮೇಷ್ಟ್ರು ಸಿನಿಮಾ ದೊಡ್ಡ ಮಟ್ಟದಲ್ಲಿ ಹಿಟ್ ಆಗಿತ್ತು. ಈ ಸಿನಿಮಾ ಮೂಲಕವೇ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿದವರು ನಟಿ ಬಿಂದಿಯಾ. ಆತ್ಮೀಯರೇ, ನಟಿ ಬಿಂದಿಯಾ ಮೂಲತಃ ಕನ್ನಡದ ನಟಿಯೇನಲ್ಲ, ಹಿಂದಿ ಸಿನಿಮಾ ರಂಗದಿಂದ ಕನ್ನಡಕ್ಕೆ ಬಂದವರು. 1992ರಲ್ಲಿ ಬಿಡುಗಡೆಯಾದ ಜಾನ್ ತೆರೆ ನಾಮ್ ಮೂಲಕ ಬಾಲಿವುಡ್ಗೆ ನಟಿ ಬಿಂದಿಯಾ ಪದಾರ್ಪಣೆ ಮಾಡ್ತಾರೆ. ಈ ಸಿನಿಮಾ ಸೂಪರ್ ಡೂಪರ್ ಹಿಟ್ ಆಗ್ತಾ ಇದ್ದಂತೆ ಇವರ ಹೆಸರು ಎಲ್ಲೆಡೆ ಹರಿದಾಡೋದಕ್ಕೆ ಶುರುವಾಗುತ್ತೆ. ನೋಡೋದಕ್ಕೆ ಸ್ವಲ್ಪ ಮಾಧುರಿ ದೀಕ್ಷಿತ್ ಅವರಂತೆಯೇ ಇದ್ದಿದ್ರಿಂದ ಬಿಂದಿಯಾಗೆ ಸಿಕ್ಕಾಪಟ್ಟೆ ಬೇಡಿಕೆ ಇರುತ್ತೆ. ಹೀಗಾಗಿಯೇ ಹಿಂದಿ, ಕನ್ನಡ, ತಮಿಳು, ತೆಲುಗು ಸೇರಿದಂತೆ ಸುಮಾರು 20 ಸಿನಿಮಾಗಳಲ್ಲಿ ನಟಿಯಾಗಿ ಕಾಣಿಸ್ಕೊಂಡಿದ್ರು. ಈ ಟೈಮ್ನಲ್ಲೇ ಮೊಟ್ಟ ಮೊದಲ ಬಾರಿಗೆ ಕನ್ನಡದಲ್ಲಿ ವಿಷ್ಣುವರ್ಧನ್ ನಟನೆಯ ರಾಯರು ಬಂದರು ಮಾವನ ಮನೆಗೆ ಸಿನಿಮಾದಲ್ಲಿ ಕಾಣಿಸ್ಕೊಳ್ತಾರೆ. ಈ ಸಿನಿಮಾದಲ್ಲಿ ದೊಡ್ಡ ಪಾತ್ರ ಅಲ್ಲದಿದ್ರೂ ಒಂದೊಳ್ಳೆ ಹೆಸರು ಸಿಗುತ್ತೆ. ಹೀಗಾಗಿಯೇ ಏನೋ ದುಂಡು ಮುಖದ ಬಿಂದಿಯಾ ravichandran ಕಣ್ಣಿಗೆ ಬಿದ್ದಿದ್ದು. ravichandran ಹಳ್ಳಿ ಮೇಷ್ಟ್ರು ಅನ್ನೋ ಸಿನಿಮಾ ಮಾಡೋದಕ್ಕೆ ಸರ್ವ ತಯಾರಿ ಮಾಡಿಕೊಂಡಿರ್ತಾರೆ. ಈ ಸಿನಿಮಾಗೆ ಹೀರೋಯಿನ್ ಯಾರು ಅನ್ನೋದು ಮಾತ್ರ ಇನ್ನೂ ಫಿಕ್ಸ್ ಆಗಿರ್ಲಿಲ್ಲ. ಕೆಲವರು ನಟಿಯರ ಹೆಸರು ಬಂದು ಹೋದ್ರೂ ಯಾರೊಬ್ರು ಫಿಕ್ಸ್ ಆಗಿರ್ಲಿಲ್ಲ. ಈ ವೇಳೆಯೇ ನಟಿ ಬಿಂದಿಯಾ ಅವರನ್ನ ಸೆಲೆಕ್ಟ್ ಮಾಡಿದ್ದು. ಈ ಸಿನಿಮಾದಲ್ಲಿ ಪರಿಮಳ ಆಗಿ ಕಾಣಿಸ್ಕೊಂಡಿದ್ದ ನಟಿ ಬಿಂದಿಯಾ ಕನ್ನಡಿಗರನ್ನ ಮೋಡಿ ಮಾಡಿದ್ರು. ಹಳ್ಳಿ ಹುಡುಗಿ ಪಾತ್ರದಲ್ಲಿ ಸಿಕ್ಕಾಪಟ್ಟೆ ಮುದ್ದು ಮುದ್ದಾಗಿ ಕಾಣಿಸ್ಕೊಂಡಿದ್ರು. ravichandran ಮೇಷ್ಟ್ರು ಪಾತ್ರ ಮಾಡಿದ್ರೆ ಬಿಂದಿಯಾ ಹಳ್ಳಿ ಹುಡುಗಿಯಾಗಿ ಎಲ್ಲರನ್ನ ಆಟ ಆಡಿಸಿದ್ರು. ಕೊನೆಗೆ ಸಿನಿಮಾವು ದೊಡ್ಡ ಮಟ್ಟದಲ್ಲಿ ಹಿಟ್ ಆಗಿತ್ತು. ಇಂಥ ಹೊತ್ತಲ್ಲೇ ನಟಿ ಬಿಂದಿಯಾ ಹೊಸದೊಂದು ಬಾಂಬ್ ಹಾಕಿದ್ರು. ಹಳ್ಳಿ ಮೇಷ್ಟ್ರು ಸಿನಿಮಾ ಶೂಟಿಂಗ್ ಮುಗಿಸಿ ಮುಂಬೈಗೆ ಹಾರಿದ ನಟಿ ಬಿಂದಿಯಾ ravichandran ಮೇಲೆ ದೊಡ್ಡ ಮಟ್ಟದ ಗಂಭೀರ ಆರೋಪ ಮಾಡ್ತಾರೆ. ಸಿನಿಮಾ ಶೂಟಿಂಗ್ ವೇಳೆ ravichandran ನನ್ನ ಮೇಲೆ ಅತ್ಯಾಚಾರ ಮಾಡೋದಕ್ಕೆ ನೋಡಿದ್ರು ಅಂತ ಇಲ್ಲಸಲ್ಲದ ಸುದ್ದಿ ಹಬ್ಬಿಸ್ತಾರೆ. ಇದು ಕಾಡ್ಗಿಚ್ಚಿನಂತೆ ಎಲ್ಲ ಕಡೆ ಹಬ್ಬುತ್ತೆ. ಕನ್ನಡ ಸಿನಿಮಾ ರಂಗ ಹೀಗಿದೆಯಾ ಅಂತ ಎಲ್ಲರೂ ಪ್ರಶ್ನೆ ಮಾಡುವಂತಾಗುತ್ತೆ. ಅದರಲ್ಲೂ ನಟ ravichandran ಸಾಮಾನ್ಯರಲ್ಲ. ಅವರ ತಂದೆ ವೀರಸ್ವಾಮಿಯವರು ಕನ್ನಡ ಸಿನಿಮಾ ರಂಗ ಕಂಡ ಅತ್ಯದ್ಭುತ ನಿರ್ಮಾಪಕರು. ಅಣ್ಣಾವ್ರಂತ ಮಹಾನ್ ನಟರನ್ನ ಹಾಕೊಂಡು ಸಿನಿಮಾ ಮಾಡಿದವರು. ಕನ್ನಡ ಸಿನಿಮಾ ರಂಗಕ್ಕೆ ದೊಡ್ಡ ದೊಡ್ಡ ಸಿನಿಮಾ ಕೊಟ್ಟವರು. ಇಂಥ ಮಹಾನ್ ಕಲಾವಿದರ ಮಗನ ಮೇಲೆ ಇಂಥದ್ದೊಂದು ಆರೋಪ ಬಂದಿದ್ದು ಎಲ್ಲರನ್ನ ಹುಬ್ಬೇರುವಂತೆ ಮಾಡುತ್ತೆ. ಆತ್ಮೀಯರೇ, ಯಾವಾಗ ಇದು ravichandran ಕಿವಿಗ್ ಬೀಳುತ್ತೋ ಮದವೇರಿದ ನಟಿಗೆ ಸರಿಯಾಗಿ ಪಾಠ ಕಲಿಸ್ಬೇಕು ಅಂತ ನಿರ್ಧಾರ ಮಾಡ್ತಾರೆ. ಅತ್ಯಾಚಾರ ಮಾಡೋದಕ್ಕೆ ನೋಡಿದ್ರು ಅನ್ನೋ ಆರೋಪ ಮಾಡಿದಾಗ ಬರೀ ಬಾಯಲ್ಲಿ ಹೇಳಿದ್ರೆ ಸರಿ ಬರಲ್ಲ, ಕಾನೂನು ಮೂಲಕವೇ ಉತ್ತರ ಕೊಡಬೇಕು ಅಂತ ಮುಂದಾಗ್ತಾರೆ. ನಟಿ ಬಿಂದಿಯಾ ವಿರುದ್ಧ ಕೋರ್ಟ್ನಲ್ಲಿ ಕೇಸ್ ಹಾಕಿ ಕೋರ್ಟ್ ಕಟ್ಟೆಕಟ್ಟೆಗೆ ಬರುವಂತೆ ಮಾಡ್ತಾರೆ. ಅವತ್ತು ನಟ ravichandran ಮನಸ್ಸು ಮಾಡಿದ್ರೆ ಕೋಟ್ಯಾಂತರ ರೂಪಾಯಿ ಮಾನನಷ್ಟ ಮೊಕದ್ದಮೆ ಹಾಕಬಹುದಿತ್ತು. ಆದ್ರೆ ನಟ ravichandran ಹಾಗೆ ಮಾಡ್ಲಿಲ್ಲ. ನನಗೆ ಆ ನಟಿಯ ದುಡ್ಡು ಬೇಡ, ಇನ್ನೊಬ್ಬರ ಜೀವನದಲ್ಲಿ ಆಟ ಆಡೋರಿಗೆ ಸರಿಯಾಗಿ ಪಾಠ ಕಲಿಸ್ಬೇಕು ಅಂತ 1 ರೂಪಾಯಿಯ ಮಾನನಷ್ಟ ಮೊಕದ್ದಮೆ ಹಾಕ್ತಾರೆ. ಅಲ್ಲಿಗೆ ನಟಿ ಬಿಂದಿಯಾ ಬೆಲೆ 1 ರೂಪಾಯಿ ಅನ್ನೋದು ಪ್ರೂವ್ ಆಯ್ತು. ಅತ್ಯಾಚಾರ ಆರೋಪದ ಪ್ರಕರಣ ಕೋರ್ಟ್ ಅಂಗಳಕ್ಕೂ ಹೋಯ್ತು. ಕೊನೆಗೆ ಕೋರ್ಟ್ ಕಟಕಟೆಗೆ ಬಂದ ನಟಿ ಬಿಂದಿಯಾ ನಾನ್ ಹೇಳಿದ್ದು ಸುಳ್ಳು, ತಪ್ಪಾಯ್ತು ಅಂತ ಎಲ್ಲರ ಮುಂದೆ ಕ್ಷಮೆ ಕೇಳ್ತಾರೆ. ಅಲ್ಲಿಗೆ ನಟಿ ಬಿಂದಿಯಾ ಬೆಲೆ 1 ರೂಪಾಯಿ ಅಷ್ಟೇ ಅನ್ನೋದು ಸಾಬೀತಾಗಿ ಹೋಯ್ತು. ಹೀಗೆ ravichandran ಬಾಳಲ್ಲಿ ಆಟ ಆಡೋದಕ್ಕೆ ಬಂದ ಹಿಂದಿ ನಟಿಗೆ ಕೋರ್ಟ್ ಮೂಲಕವೇ ಉತ್ತರ ಕೊಟ್ಟಿದ್ರು ನಟ ravichandran. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.